ತಗೊಂಡಿರೋ ಅಮೌಂಟು.
ಅದೇ ಐದು ಸಾವಿರ ಬಂದಿದೆ.
ಆಗಬೇಕು.
ಹ್ಞೂ,
ಅವರು ಏನ್ ಮಾಡಿದಾರೆ ಗೊತ್ತಾ? ಫಸ್ಟ್ ಅವ್ರ ಮಗ ಇನ್ನೊಬ್ಬ ಯಾರು ಇದ್ರಲ್ಲ, ಅವ್ರ ಮಗ ಇನ್ನೊಬ್ಬ ಯಾರು ಇದ್ರಂತಲ್ಲ, ತಮ್ಮನ ಅಣ್ಣನ
ಏನು ಹೇಳಿ ಸರ್?
ಯಾರೂ ಇಲ್ಲ, ಅವ್ನಿಗೆ ಒಬ್ಬನೇ.
ಧನಂಜಯ ಏನೋ ಅವ್ರ ಹೆಸರು ಇನ್ನೊಬ್ಬ ಯಾರು ಇದ್ರಂತಲ್ಲ, ಇವ್ರ ಹೆಸರು ದಿವಾಕರ್ ಅಲ್ವಾ?
ಹಾಂ, ದಿವಾಕರ.
ಹಾ, ಇನ್ನೊಬ್ಬ ಯಾರೋ ಬೇರೆ ಇದ್ರಲ್ಲ ಯಾರು?
ಬೇರೆಯವ್ರು ಯಾರು ಇಲ್ಲ ಸರ್, ಅವನೇ ಒಬ್ಬನೇ ಮಗ ಇರೋದು.
ಹ್ಮ್ ಅಲ್ಲ, ಇನ್ನೊಬ್ರು ಯಾರೋ ಬೇರೆ ಇದ್ರಂತಲ್ಲ, ಯಾರು ಬೇರೆ ನಾಮಿನಿ ಕೊಟ್ಟಿದ್ರು ಅವರು.
ಹಾಂ
ಇವ್ರು ಸಾಲ ತೆಗೆದು ದಿವಾ ದಿನ ದಿವಾಕರ್ ಇದ್ರಲ್ಲ,
ಅದನ್ನೇ ಕೇಳ್ತಿದ್ದು.
ಹಾಂ
ಅವ್ರು ನಾಮಿನಿ ಕೊಟ್ಟಿಲ್ಲ, ಏಕ ಮಾತ್ರ ಅಂತ ಮಾಡಿದ್ರು ಅವರು.
ಹಾಂ.
ಏನು ಕೊಟ್ಟು
ಹಂಗಾಗಿ ಅವ್ರಿಗೆ ಐದು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಹೋಗಿದೆ.
ಈಗ ಅವ್ರದ್ದು ಇದು
ಅವ್ರು ಎಷ್ಟು ಲೋನ್ ಎತ್ಕೊಂಡಿದ್ದು?
ಯಾರು
ಕೊಟ್ಟಿರ್ಲಿಲ್ವಾ, ನ್ಯಾಮಿನಿ ಕೊಟ್ಟಿರ್ಲಿಲ್ವಾ ಅವರು? ಅವ್ರ ಮಗನ ನ್ಯಾಮಿನಿ ಕೊಟ್ಟಿರ್ಲಿಲ್ವಾ?
ಮಗಂದೇ ಕೊಟ್ಟಿರೋ ಹೌದು.
ಇಲ್ಲ, ಕೊಟ್ಟಿಲ್ಲ ಅವರು.
ಅವ್ರದ್ದೇ ಅಂತ ಇವ್ರ ಸಂಘವೇ ಇರೋದು.
ಅಂದ್ರೆ ಅವ್ರು ಫಸ್ಟ್ ಸಾಲ ತಗೊಂಡ್ರಲ್ಲ, ಯಾವಾಗ ಒಂದು ಐವತ್ತು ಸಾವಿರ ಸಾಲ ತಗೊಂಡ್ರಲ್ಲ, ಆ ಟೈಮಲ್ಲಿ ಮಗಂದಿದೆ.
ಐವತ್ತು ಸಾವಿರ ಯಾವಾಗಲೂ ಎತ್ಕೊಂಡೇ
ಮೂವತ್ತು ಮೂವತ್ತು ಐವತ್ತು ಯಾವ್ದೋ ತಗೊಂಡಿದ್ದಾರೆ.
ಹ್ಞೂ
ಹ್ಞೂ
ಅವಾಗ ಮಗ ನಾಮಿನಿ ಇದೆ.
ಹಾಂ.
ನೆಕ್ಸ್ಟ್ ಅವ್ರು ಇಪ್ಪತ್ತು ಸಾವಿರ ತಗೋಬೇಕಾದ್ರೆ ನಾಮಿನಿ ಕೊಟ್ಟಿಲ್ಲ ಅವರು. ವರ್ಷಕ್ಕೊಂದ್ಸಲ ನಾಮಿನಿ ಚೇಂಜ್ ಮಾಡ್ತೀವಲ್ಲ ನಾವು, ನಾಮಿನಿ ಬೇಕಾ ಬೇಡ ಅಂತ ಕೇಳ್ಬೇಕಾದ್ರೆ ನಾಮಿನಿ ಕೊಟ್ಟಿಲ್ಲ.
ಹ್ಞೂ.
ಮಗ ಬಂದು ಸೈನ್ ಮಾಡಲ್ಲ ಅಂತ ಲೆಕ್ಕ ಏನೋ ಗೊತ್ತಿರೋಕೆ ಆ ಟೈಮಲ್ಲಿ ಅವ್ರು ನಾಮಿನಿ ಕೊಟ್ಟಿಲ್ಲ.
ಆ ದೀಪಂದೇನೋ ಕೊಟ್ಟು.
ಅವರು ಮಗ ಬಂದು ಸೈನ್ ಮಾಡಿದ್ದಿಲ್ಲ. ಪವನ್ ಸರ್ ಇದ್ರಲ್ಲ, ಅವರು ನಿಮ್ಮ ಜವಾಬ್ದಾರಿ ಮೇಲೆ ಕೊಡ್ತೀವಿ ನಾವು ಸೈನ್ ಹಾಕಿಸ್ಕೊಳ್ದಲೆಯ, ಮಗಂದೇ ನಾಮಿನಿ ಇರ್ತದೆ ಅಂದ್ಬಿಟ್ಟು ನಮ್ಮ ಕೈಲೇ ಸೈನ್ ಹಾಕಿಸ್ ಸೈನ್ ಮಾಡೋಕೆ ಬರಲಿಲ್ಲ ಅವರು.
ಹ್ಮ್ ಅವ್ರು ಸೈನ್ ಮಾಡಿ ಸೈನ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಏಕ ಮಾತ್ರ ಮಾಡಿ ಅವ್ರು ಏಕ ಮಾತ್ರ ಮಾಡಿದ್ದಾರೆ, ಮಗನ್ ಸೈನ್ ಆಗಲಿಲ್ಲ ಅಲ್ಲಿ.
ಇಪ್ಪತ್ತು ಇಪ್ಪತ್ತು ಸಾವಿರ ಹಂಗೆ ಕೊಟ್ಟಿದ್ದು.
ಹ್ಞೂ.
ಹಾಂ, ಆವಾಗ ಅಲ್ಲಿ ಚೇಂಜಸ್ ಆಗಿದೆ.
ಹೋಗ್ಲಿ, ಇವಾಗ ನಮ್ಮದು ಇನ್ಸೂರೆನ್ಸ್ ಬಾಂಡ್ ಯಾವಾಗ ಕೊಡ್ತೀರಾ? ಅದು ಜೆರಾಕ್ಸ
ನೀವು ವಿಡಿಯೋ ಮಾಡ್ಕೊಳ್ಳಿ ಸರ್, ನಮ್ಗೇನು ಬೇಜಾರಿಲ್ಲ.
ಜೆರಾಕ್ಸ್ ಯಾವಾಗ ಕೊಡ್ತೀರಾ ಹೇಳಿ?
ಹಾಂ, ವಿಡಿಯೋ ಮಾಡ್ಕೊಳ್ಳಿ. ಜೆರಾಕ್ಸ್ ನಿಮ್ಗೆ ಯಾವಾಗ ಬೇಕು? ನಾನು ಒಂದು ವಾರ ಇನ್ನೊಂದು ವಾರ ಹಾಂ ಇನ್ನೊಂದು ವಾರದಲ್ಲಿ ತರಿಸ್ಬಿಟ್ಟು ಕೊಡ್ತೀನಿ.
ನಮ್ಗೆ ಈಗಲೇ ಕೊಡಿ. ನಾನು ಒಂದು ವಾರದಿಂದ ಅದಕ್ಕೋಸ್ಕರ ಕಾಯ್ಕೊಂಡು ಕೂತಿರೋದು ಇಲ್ಲಿ.
ಇಲ್ಲಿ ವಾರ ತಂದು ಕಟ್ಟಿ.
ಈ ವಾರ ತರಿಸ್ಕೊಡಿ, ನೆಕ್ಸ್ಟ್ ವಾರದೊತ್ತಿಗೆ ಚೆಕ್ ಮಾಡಿಸ್ಕೊಡ್ತೀನಿ.
ಹಾಂ, ತರಿಸ್ಕೊಡ್ತೀನಿ, ವಾರ ತಂದು ಕಟ್ಟಿ.
ನಾವು ಕಟ್ತಾಯಿದ್ದೀವಿ ವಾರಕ್ಕೆ, ನಾನು ಯಾವತ್ತೂ ನಿಲ್ಲಿಸಿಲ್ಲ. ನಾನು ಚೆಕ್ ಮಾಡಿಸ್ಕೊತೀವಿ, ಕೊಡಿ ಅಷ್ಟೇ.
ಹಾಂ, ಆಯಿತು, ವಾರ ತಂದು ಕಟ್ಟಿ.
ಆಮೇಲೆ ನಾನು ಕಟ್ಕೊಡೈತೆ, ಅದು ಬರ್ತದೆ ಗ್ಯಾರಂಟಿ ಅಂದರೆ ಕಟ್ಕೊಡೈತೀವಿ, ನನಗೇನಂತೆ.
ನಾನು ನಾನು ಕೊಡಲ್ಲ ಅಂತ ಹೇಳಲ್ಲ ನಾನು, ಕೊಡೋದು ಕೊಡ್ತೀನಿ.
ಈಗ ಸ್ಟಾರ್ಟ್ ಮಾಡಕ್ ಹೋಗ್ಲಿಲ್ಲ.
ಅದು ಬಾಂಡ್ ಬರ್ತದೆ ನಿಮಗೆ ಸರಿ ಐತೆ ಅಂದರೆ, ಎಲ್ಲ ಐತೆ, ನಿಮ್ಮ ಹೆಸರಲ್ಲೇ ಐತೆ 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 ಅಂದರೆ ಕಟ್ಕೊಂಡೋಗ್ತೀನಿ.
ಹಾಂ, ತರಿಸ್ಕೊಡ್ತೀನಿ ಕೊಡ್ತೀನಿ. ಯಾರ ಹೆಸರು ಇರುತ್ತೆ ಬಾಂಡ್? ನೀವು ಕೊಟ್ಟಾಗ ನೋಡಿಲ್ವಾ ನೀವು ಬಾಂಡ್ ಯಾರ ಹೆಸರು ಇರುತ್ತೆ
ಯಾಕೆ
ನಮ್ಮ ಕೈಲಿ ಕೊಟ್ಟೇ ಇಲ್ಲ.
ಸುಮ್ಮನೆ ಅದು
ನೀರ
ರೇ ಕೊಟ್ಟಿರು ಸುಮ್ಮ ಕುತ್ಕೊಳ್ಳೋ ರಾಜ.
ಕೊಟ್ಟು
ಯಾಕೆ ಕೊಟ್ಟಿಲ್ವ? ಮನನ್ ಕೈಲಿ ಕೊಟ್ಟಿದ್ದಿಲ್ವೇನೋ ಇಬ್ಬರನ್ನೇ ನೀನು ಉಲ್ಟೆ ಮಾತಾಡ್ಕೊ.
ವಾಪಸ್ ಏನಾರು ಕೊಟ್ರದ?
ಯಾಕೆ ಕೊಟ್ಟು?
ಇವತ್ತು ಕೊ ಬತ್ತು, ನಾಳೆಗೆ ಬಂದು ಇಸ್ಕೊಂಡೋದ್ರು.
ಹ್ಞೂ, ಮನಂದೇ ನಂದು ಅವನಿಂದು ಮನಂದೇ.
ಅವ್ವ, ಇವತ್ತು ಬಂದು ನಾಳೆಗೆ ಇಸ್ಕೊಂಡೋದ್ರು.
ಹ್ಞೂ, ಲೋನ್ ಬತ್ತು ಇಸ್ಕೊಂಡ್ರು ಕಣೋ.
ವಿಡಿಯೋ ಮಾಡಿ ನೀವು.
ಅದೇ ಏನೋ ಸ್ಲಿಪ್ಪರ್ ಕೊಟ್ಟರೆ ಚೆಕ್ ಮಾಡ್ಸ್ಕೊತೀವಿ, ಚೆಕ್ ಮಾಡ್ಸ
ಅವಳು ಮೊನ್ನೆ ಬುದ್ಧಿವಂತಿಕೆ ಆಗಿರ ಅವಳು ಜೆರಾಕ್ಸ್ ಮಾಡ್ಕೊಂಡು ಅವಳೇ ಕೊಡ್ಬೋದಾಗಿತ್ತು.
ಜೆರಾಕ್ಸ್ ಮಾಡಿಕ
ಅಲ್ಲ,
ಮತ್ತೆ ಈಗ ಅವ್ರು ಜೆರಾಕ್ಸ್
ಮಡಿಕೀವಲ್ಲ,
ಜೆರಾಕ್ಸ್ ಜೆರಾಕ್ಸ್ ನಾನು ತರಿಸ್ಕೊಡ್ತೀವಿ, ತೊಂದರೆ ಇಲ್ಲ.
ಕೊಡ್ತೀನಿ ಅಂತ ಅವರಲ್ಲ,
ನನಗೊಂದು ವಾರ ಟೈಮ್ ಕೊಡಿ,
ಅದಕ್ಕೆ
ಅವ್ರು ಜೆರಾಕ್ಸ್
ಜೆರಾಕ್ಸ್ ತರಿಸ್ಕೊಡ್ತೀನಿ.
ನಾನು ಜೆರಾಕ್ಸ್ ಕೇಳ್ತಾ ಇದ್ದೀನಿ.
ಕೊಡ್ತೀನಿ ಅಂತ.
ಜೆರಾಕ್ಸ್ ಈಗ ಕೇಳ್ದೆ ನಾನು.
ರೆಕಾರ್ಡ್ ಮಾಡ್ಕೊಂಡ ಅವ್ರು ಫೋನ್ ಮಾಡ್ದಂಗೆ
ನಮಗ್ ನಮಗ್ ಮಾಡಿ ನಮಗ್ ಮಾಡಕ್ ಮೀಟರ್ ಇಲ್ಲ ಬಿಡ್ರಿ ಅವ್ರಿಗೆ.
ಏ ರೆಕಾರ್ಡ್ ಮಾಡ್ಕೋಬೇಕಲ್ರಮ್ಮ, ಅವ್ರು ಮಾತಾಡ್ತಾರೆ ಅಂತಿದ್ದಂಗೆ ರೆಕಾರ್ಡ್ ಮಾಡ್ಕೋಬೇಕು.
ಗೊತ್ತಾಗಲ್ಲ ಅಂತ
ಏನೋ ಈಗ ಕೇಳ್ಬೇಕು, ಇರೋ ಏನೋ ಏನೋ ಯಾರೋ ಅಂತ ಕೇಳಿ, ಯಾರು ಅಂತಂದು ಏನೋ ಈಗ ಅದೇ ದುಡ್ಡು ಕಟ್ಬೇಕು, ಕಟ್ಟಲ್ಲ, ಇಲ್ಲ ಕಟ್ಟಲ್ಲ ಕಣ, ಕೋರ್ಟ್ಗೆ ಯಾಕೆ ಹೋಗು ಅಂತಾನೆ.
ನೀವ್ ಯಾರು ಫೋನ್ ಕೊಡ್ರಿ.
ಅವ್ರು ಏನಾದ್ರು ಕೆಟ್ಟದಾಗೆಲ್ಲ ಮಾತಾಡ್ತಾರೆ. ಅವಾಗ ಅದು ರೆಕಾರ್ಡ್ ಮಾಡ್ಕೋಬೇಕು. ಏಯ್ ಮರ್ಯಾದೆ ಮಾತಾಡು ಅಂತ ಹೇಳ್ಬೇಕು, ಮರ್ಯಾದೆ ಮಾತಾಡು. ಏನು ಅಂದ್ಕೊಂಡ್ಬಿಟ್ಟಿದ್ಯಾ, ಬಾರೋ ನೋಡೋಣ ಲೇ ಬಾರೋ ಅಂತ ಸುಮ್ಮನೆ ಹಿಂಗಂದು ಮುಂದಕ್ಕೆ ನಾಲ್ಕು ಹೆಜ್ಜೆ ಇಕ್ಕ ದೌಡ್ ಹೊಡಿತಾನೆ.
ಕಚಡ ನನ್ ಮಗನೇ ಅಂತಿದ್ದಂಗೆ ಕರೆಕ್ಟ್ ಮಾತಾಡಮ್ಮ ಅಂದ. ಏನ್ ಕರೆಕ್ಟ್ ಮಾತಾಡ ಕಚಡ ನನ್ ಮಗನೇ ಅಂತ ಅಂದೆ ನಾನು.
ಹಿಂಗಂದ ಗುಡ್ ಗುಡ್. ಏ ಮೈ ಮೇಲೆ ಬೀಳ್ಬೇಕು ಅನಿವಾರ್ಯ ಕಣದು.
ಕಚಡ ಆಫೀಸು ಕಚಡ ನನ್ ಮಗನೇ ಅಂದೆ. ಕರೆಕ್ಟ್ ಏನ್ ಕರೆಕ್ಟಾಗಿ ಮಾಡ್ತಾರ ನಿಂತವ ಅಂತ ಹೇಳಿ.
ಹೆಚ್ಚಿಗೆ ಮಾತ್ರ ತಟ್ಟಿ ಬಿಡ್ತೀನಿ ನನ್ನ ಮಗನೇ ಅಂತ ಹೇಳು.
ಆಯ್ತು ಇರ್ಲಿ, ಈಗ ಸಂಘ ತಾಂಡಿದ್ದೀರಾ.
ಗೊತ್ತಾ, ಅವ್ರಿಗೆ ಚೇರ್ ಹಾಕಿ, ಟೀ ಕೊಟ್ಟು, ಫ್ಯಾನ್ ಹಾಕಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಅವ್ರನ್ನ. ಸಾರ್ ಸಾರ್ ಬನ್ನಿ ಸಾರ್ ಕೂತ್ಕೊಳ್ಳಿ ಅಂತೀವಿ. ಅದೇ ಕೋಟಾಧೀಶರು ಅಂತ ಹೋಗಿ ಏ ನಡಿ ಆಚೆಗೆ ಅಂತ.
ಸರ್, ನಾನು ಇವ್ರಿಗೆಲ್ಲ ಹೇಳಿದ್ ಒಂದೇ ಮಾತು, ನೀವೆಲ್ಲ ಕಟ್ಟಲ್ಲ ಅಂತ ಹೇಳಿ ಯಾರು ಏನೂ ಮಾಡಕ್ಕಾಗಲ್ಲ. ನಮ್ದು ಎಕ್ಸಾಂಪಲ್ ಇವ್ರಿಗೆ ಹೇಳಿದ್ದು, ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಬ್ರು ಒಂಥರಕ್ ಮಾತಾಡೋದು, ಇನ್ನೊಬ್ರು ಒಂಥರಕ್ ಮಾತಾಡೋದು. ಅವ್ರ್ ಏನ್ ಮಾಡ್ತಾರೆ ಅಂದ್ರೆ, ಒಂದ್ ನಿಮಿಷ, ಫಸ್ಟ್ ಒಂದ್ ನಿಮಿಷ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇವ್ರನ್ನ ಡಿವೈಡ್ ಮಾಡ್ತಾರೆ.
ಒಬ್ರು ಗ್ರಿಪ್ ಹಿಡ್ಕೊಂಡ್
ಹೌದು, divide- divide and rule.
ನಾವು ಕಟ್ಟಲ್ಲ ಅನ್ಬಿಟ್ಟು ನಾವು ಕಟ್ಟಲ್ಲ ಅಂದ್ಬಿಟ್ರೆ ಏನ್ ಮಾಡ್ತಾರೆ, ಇವ್ರನ್ನ ಡಿವೈಡ್ ಮಾಡ್ತಾರೆ.
ಬ್ರಿಟಿಷ್ ಹಂಗೆ ಮಾಡಿದ್ದು ಫಸ್ಟ್.
ಹೆಂಗೆ ಫ್ರೀ ಬಿಡ್ತಾರೆ, ಇವ್ರ ಮಂತಾಗ ಹೋಗ್ತಾರೆ. ಇವ್ರ ಮಂತಾಗ ಹೋದಾಗ ಏನ್ ಮಾಡ್ತಾರೆ, ಒಬ್ಬೊಬ್ರು ಮಂತಕ್ಕೆ ಹೋಗ್ತಾರೆ. ನನ್ ಮೇಲೆ ಇವ್ರ ಮೇಲೆ ಹೇಳೋದು, ಏ ಅವ್ರು ಕಟ್ಟಾರೆ ನೀವು ಕಟ್ರಿ.
ನಾನ್ ಕಟ್ಟಿದ್ರೆ ನಿನ್ ಮೇಲೆ ಹೇಳೋದು, ನೀನ್ ಕಟ್ಟಿದ್ರೆ ಇನ್ನೊಬ್ರ ಮೇಲೆ ಹೇಳೋದು.
ಈ ತರ ಅಲ್ಲಿ ಏನಾಗುತ್ತೆ ಮೈಂಡ್ ವಾಶ್ ಆದಂಗ್ ಆಗುತ್ತೆ.
ಅವರೆಲ್ಲ ಕಟ್ಟಿರ್ಕಣಮ್ಮ, ಎಲ್ಲ ಕಟ್ಟಿವ್ರೆ ಅಂದ್ರೆ ನಾವು ನಿಲ್ಲಿಸ್ಕೊಂಡೇ ಇದ್ವಿ ಸರ್, ಕಟ್ಕೂಡ್ದು ಅಂತ. ಇವತ್ತು ನಮ್ಮ ನಮ್ಮ ಹುಡುಗ ನಾವು ಅಲ್ಲಿ ಸಾಗೋಯ್ತವಲ್ಲ ಮೆಟುಗುರ್ಕಿ ಹೋದ್ವಲ್ಲ ಬಂದು
ಅಲ್ಲ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಅವ್ರು ಎಲ್ಲೋ ಹೋಗ್ತಿರೋರ್ಗು ಈ ತರ ಇದ್
ನಾವ್ ಹೇಳ್ತಾ ಇರೋದು ಏನ್ ಗೊತ್ತಲ್ರಿ, ಸಾಲ ಕೊಟ್ಟಿರೋದು ತಪ್ಪಲ್ಲ, ನಾವು ಕಟ್ತಿರೋದು ತಪ್ಪಲ್ಲ. ನಾವ್ ಹೇಳ್ತಿರೋದು ಏನ್ ಗೊತ್ತಾ, ನೀವು ಅವ್ನಿಗೆ ಟೈಮಿಂಗ್ಸ್ ಇರುತ್ತಲ್ವಾ, ಅವ್ನು ಯಾರು ಒಂಬತ್ತು ಗಂಟೆವರೆಗೂ ಇರಕ್ಕೆ ಅವ್ನಿಗೇನು ಅವಕಾಶ ಇರುತ್ತೆ? What is the right? Right ಇಲ್ಲಲ್ಲ ಅವ್ನು.
ಆರ್ ಗಂಟೆ ಸರ್, ಏಳು ಗಂಟೆ ತನಕ ಸರ್ ನೀವು ಬರೋ ಬಂದ್ ಕಡೆ ಹೋಗಿರೋದು.
ನೀವ್ ಏನ್ ಗೊತ್ತಾ, ನೀವ್ ಯಾರು ಅವ್ರನ್ನ ಎದುರಿಸಲ್ಲ, ಇದು ಸಮಸ್ಯೆ ಆಗುತ್ತೆ.
ಇಲ್ಲ, ಇವತ್ತು ನಾನು ಇವತ್ತು ಎದುರಿಸ್ತೀನಿ
ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ಈಗ ಯಾರ ಮನೆ ಪ್ರಕರಣ ಸಂಜೆ?
ಇದು ಯಾರು ಇವಾಗ ಒಂದೊಂದು ಯಾರು ಕರೆ ಮಾಡಿರೋದು?
ಎಲ್ಲಾರ ಮನೆ ಹತ್ರಲೂ
ನೀವೊಂದು ಕಂಪ್ಲೇಂಟ್ ಕೊಡಿ ನಾಳೆ. ನಾಳೆಲ್ಲ ವಿಡಿಯೋ ಎಲ್ಲ ಹಾಕಿ ಒಂದ್ ಕಂಪ್ಲೇಂಟ್ ಕೊಡಿ. ಎಸ್ ಪಿ ಒಂದು ಕಂಪ್ಲೇಂಟ್ ಕೊಡೋಣ, ಡಿ ಎಸ್ ಪಿ ಒಂದು ಕಂಪ್ಲೇಂಟ್.
ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ವಿ ನಾಲ್ಕು ಮೀಟಿಂಗ್ ನಾನು ಬಂದಿದ್ದೆ ಸರ್, ಅಟೆಂಡ್ ಆಗಿದ್ದೀನಿ. ಏನು ಹೇಳಿದ್ರು, ಯಾರು ಪ್ರೆಷರ್ ಮಾಡ್ಬಿಡಿ ಆಯ್ತಾ, ನಿಮ್ಗೆ ಏನಾದರೂ ಯಾರು ಕಟ್ತಾರೋರಿಗೆ ಕಟ್ಟಿಸ್ಕೊಳ್ಳಿ, ಯಾರು ಸಾಲ ಬೇಕು ಅವ್ರಿಗೆ ಕೊಡಿ ಆಯ್ತಾ. ಪ್ರೆಷರ್ ಯಾರಿಗೂ ಮಾಡ್ತಾರೆ. ಈಗಲೂ ಅಷ್ಟೇ ಸರ್, ಈಗ ನಿಮ್ಗೆ ಮೂವತ್ತು ಜನ ಕಟ್ಟಿದೆ ಸರ್, ಹೆಚ್ಚು ಕಡಿಮೆ ಅವ್ರಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದೆ ಗಾರ್ಮೆಂಟ್. ಅಲ್ಲ ಹಾಂ, ಪ್ರೆಷರ್ ಮಾಡಬೇಡಿ ಅಂತ ಹೇಳ್ತಾರೆ. ಅದನ್ನ ಕಟ್ಟಾಗ ಅಲ್ಲ ಸರ್, ಅಷ್ಟೇ. ಈಗ ಮೂವತ್ತು ಜನ ಇತ್ತು, ಮೂವತ್ತು ಜನ ಇತ್ತು. ಅವ್ರು ನಮಗೆ ರಿಕ್ವೆಸ್ಟ್ ಕೇಳಿದ್ರು, ಏನು ರಿಕ್ವೆಸ್ಟ್ ಕೇಳಿದ್ರು, ಹದಿನೈದು ಜನ ಹಣ ಕಟ್ಟಿದ್ದಾರೆ, ಹದಿನೈದು ಜನ ಹಣ ಕಟ್ಟಿದ್ದಾರೆ. ಅವ್ರಿಗೆ ರಿಕ್ವೆಸ್ಟ್ ಕೇಳಿದ್ದಾರೆ, ಏನು ಕೇಳಿದ್ದಾರೆ, ಲೋನ್ ಬೇಕು ಅಂತ ರಿಕ್ವೆಸ್ಟ್ ಕೇಳಿದ್ದಾರೆ ಸರ್. ಲೋನ್ ಬೇಕು ಅಂತ ರಿಕ್ವೆಸ್ಟ್ ಕೇಳಿದ್ದಾರೆ. ಜಾಸ್ತಿ ಆಗಿದೆ,
बाइक कुछ पकड़ना।
ನಾವು ಅಲ್ಲಿಗೆ ನಾವೀಗ ಮೂವತ್ತು ಜನದಲ್ಲಿ ಕಟ್ಟೋದು ಪ್ರೆಷರ್ ಮಾಡೋದು ನಿಮಗೆ ಬೇಕು ಸಾಲ ಅಂತಂದ್ರೆ ಕಟ್ಕೊಳ್ಳಿ, ತಗೊಳ್ಳಿ. ಐದು ಜನ ಕಟ್ತೀರಾ?
नहीं रिकॉर्ड कर ले, सामने कर, सामने कर।
ಮಾಡಲ್ಲ. ನೀವು ಎಲ್ಲಿ ನೀವು ಯಾವ
ಹತ್ತು ಜನ ಮೆಂಬರ್ ಇದ್ದಾರೆ. ಅದ್ರಲ್ಲಿ ಈಗ ಏಳೆಂಟು ಜನ ಯಾರೋ ಕಟ್ತಾ ಇದ್ದಾರೆ, ಆಲ್ರೆಡಿ ಕಟ್ತಾರೆ. ಎಂಟು ಜನ ಕಟ್ತಾರೆ, ಇಬ್ರು ಕಟ್ಟಲ್ಲ. ಈ ಇಬ್ರು ಕಟ್ಟಲ್ಲ ಅಂದ್ರೆ ಎಂಟು ಜನ ಮೆಂಬರ್ ಅವ್ರ ಮನೆ ಹತ್ರ ಕಟ್ಸಿ ಗಲಾಟೆ ಮಾಡ್ಕೊಂಡು ಮಾಡ್ಕೊಡ್ತಾರೆ.
ಅವ್ರು ಬೇಕಾದ್ರೆ ಇಲ್ಲ, ಕೇಳಿಸ್ಕೊಳ್ಳಿ. ಒಂದ್- ಒಂದ್ ನಿಮಿಷ ಆದ್ರೂ ಹೇಳಿ, ಅವ್ರು ಏನಾರು ಎರಡು ಜನಕ್ಕೆ ಏನಾದ್ರು ಟೈಮ್ ಬೇಕು ಅಂತಂದ್ರೆ ನಮ್ಗೆ ಬಂದು ಕೇಳ್ತಾರೆ. ಅವರು ಆಫೀಸಿಗೆ ಬಂದ್ಬಿಟ್ಟು ಸರ್, ಯಾಕಂದ್ರೆ ಇವತ್ತು ನಮ್ಮ ಹತ್ರ ಅವ್ರು ಆಫೀಸಿಗೆ ಬಂದು ಅವ್ರು ಸಾಲ ತಗೊಂಡಿದ್ದಾರೆ. ಇವತ್ತು ನಾವು ಅವ್ರಿಗೆ ಸಾಲ ಕೊಟ್ಟಿದ್ದಾರೆ ಇಪ್ಪತ್ತು ವರ್ಷದಿಂದ ಸರ್. ಏನ್ ಸರ್, ನಾನು ಮಾತಾಡ್ತೀನಿ.
ನೀವು ಮಾತಾಡಿ ಸರ್. ಈಗ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನೀವು ಹೇಳಿದ್ರಲ್ಲ ಎರಡು ಜನ ಕಟ್ಟಿಲ್ಲ ಅಂದ್ರೆ ಅದನ್ನ ನಿಮ್ಮ ಯಾವುದೇ ಬ್ರಾಂಚ್ ಯಾರೇ ಹುಡುಗರು
ನಮ್ಮ ಹತ್ರ
ಅವ್ರು ಹೇಳ್ತಾ ಇರೋದು ನಾನು ಕಂಪ್ಲೀಟ್ ಮಾಡ್ತಾ ಅವ್ರು
ಮಾಡಿ.
ಏನು ನೀವು ಅವರಿಗೆ
ಮಾನಸಿಕವಾಗಿ ವಿಷಯ ಇಲ್ಲ ಮೇಡಮ್. ಇವತ್ತು ಕಲೆಕ್ಷನ್ ಇದೆ, ಕಲೆಕ್ಷನ್ ಕೇಳಕ್ಕೆ ಬಂದಿದ್ದೀವಿ.
ಆಯ್ತು, ಅವರು ಸಮಯ ಕೇಳ್ತಾ ಇದ್ದಾರೆ, ಕೊಡಲ್ಲ ಅಂತ ಹೇಳಿ.
ಸಮಯ ನಮ್ಮಲ್ಲಿ ಹೆಡ್ ಆಫೀಸರ್ ನಮಗೆ ಟೈಮ್ ಕೊಡಲ್ಲ, ಹಂಗಾಗಿ ಕೇಳಿದ್ವಿ ಮೇಡಮ್. ಅವ್ರು ನಮ್ಮ ಇವರು ನಮ್ಮ ಬೇಕಾದ್ರೆ ನಮ್ಮ ಆಫೀಸರ್ ಫೋನ್ ಮಾಡ್ಕೊಡ್ತೀವಿ ಮೇಡಮ್, ಅವ್ರು ಮಾತಾಡಲಿ, ಅವ್ರು ಟೈಮ್ ಕೊಟ್ಟರೆ ನಮ್ದೇನಿಲ್ಲ ಮೇಡಮ್.
ಅಷ್ಟು ಹೈ ಪರ್ಸೆಂಟು ಏನು ಕೊಲ್ಯಾಟ್ರಲ್ ಇಲ್ದಲ್ಲ ಯಾಕೆ ಕೊಡ್ತೀರಾ ನೀವು ಅವರಿಗೆಲ್ಲ?
ಮೇಡಮ್, ನಾವು-
ಕೆಪಾಸಿಟಿ ನೋಡಲ್ವಾ ನೀವು? ದಿಸ್ ಇದು ಜಿಲ್ಲಾದ್ಯಂತ ದೊಡ್ಡ ಇಶ್ಯೂ ಆಗಿದೆ, ಅದು ತಮಗೆ ಗೊತ್ತಿದೆ ಅನ್ಸ್ಕೊಂತೀನಿ.
ನಾವು ಗೊತ್ತಿದೆ ಮೇಡಮ್ ಅದು.
ಏನಾದರೂ ನೋಡಿ, ಒಂದು ಹೆಣ್ಮಕ್ಳಿಗೆ ಏನಾದರೂ ಸಮಸ್ಯೆ ಆಯಿತು, ಕಟ್ಟದ ಕಟ್ಟದ ರೂಲ್ಸ್ ಇದೆ, ಕಟ್ಟಿಸ್ಕೊಳ್ಳಿ, ಅದು ನಾವು ಬೇಡ ಅಂತ ಹೇಳಲ್ಲ. ಬಟ್ ಅವ್ರಿಗೆ ಬಾಯಿಗೆ ಬಂದಂಗೆ ಬೇರೆ ಅವಾಚ್ಯ ಶಬ್ದ ಯೂಸ್ ಮಾಡೋದು, ಬೇರೆ ಥರ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಕ್ರಮ ಆಗ್ತದೆ.
ಮೇಡಮ್ ಈಗ
ಮನೆ ಬಗ್ಗೆ ಬರುವ ಅವರಿಗೆ ಆ ಟೈಮಿಂಗ್ಸ್ ಅಲ್ಲಿ ಬರ್ತಾರೆ, ನೀವು ಸಮಯ
ಬರ್ತೀವಿ ಅಂತಾರೆ ಮೇಡಮ್
ಮೇಡಮ್, ಯಾವ ಟೈಮಿಂಗ್ಸ್ ಎಷ್ಟು ಕೇಳಿ ಮೇಡಮ್.
ಕೇಳಿ ತಗೊಳ್ಳಿ. ಏನು ಕರ್ಕೊಂಡೋಗಿ ಆಫೀಸಲ್ಲಿ ಎಲ್ಲ ಇಲ್ಲಿ ನ್ಯಾಯ ಮಾಡಕ್ ಬಂದಿಲ್ಲಪ್ಪ, ನಾ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀನಿ ನಿಮಗೆ.
ಕೇಳಿ ಮೇಡಮ್, ನೀವು ಅಲ್ಲ ಮೇಡಮ್, ಕೇ- ಕೇಳಿ ಮೇಡಮ್.
There is a clear direction ಜಿಲ್ಲೆಯಿಂದ, ಅರ್ಥ ಆಯ್ತಾ? ನಿಮ್ದು ಆಫೀಸ್ ಟೈಮ್ ಇದೆ, ಆಫೀಸ್ ಪ್ರೊಸೀಜರ್ ಅಷ್ಟು ಮಾಡಿ. ಅದು ಬಿಟ್ಟು ಅವರಿಗೆ ಹರಾಸ್ ಮಾಡೋದು, ಹೋಗ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು, ಅದೆಲ್ಲ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಕ್ರಮ ಮಾಡ್ತೀವಿ.
ಸರಿ ಮೇಡಮ್, ಆಯ್ತು.
ಏನಾದರೂ ಒಂದು ಇನ್ಸಿಡೆಂಟ್ ನೆಗೆಟಿವ್ ಆಗಿ ಆಯಿತು ಅಂದರೆ your micro finance will be held responsible, note it.
Madam ಈಗ ಕಟ್ಟರೆ ಕಲೆಕ್ಷನ್ ಮತ್ತೆ ಹೆಂಗೆ ಮೇಡಮ್?
ಏಯ್ ಯಾರು ದೇವರಾಜ್ ಅಲ್ಲ, ವಿಡಿಯೋ ಮಾಡೋ, ವಿಡಿಯೋ ಮಾಡು, ವಿಡಿಯೋ ಮಾಡೋ ಅವನ್ನ.
ಬಿಡಿ ಅವ್ರಿಗೆ ಗಾಡಿ. ಆತಂಕ ಪಡ್ಕೋಬೇಡಿ, ಯಾವನಾರ ಬರಲಿ ಏನಾರ ಕೇಳಲಿ, ನಿನ್ನ ಕೈ ಕಟ್ಟೋ ಶಕ್ತಿ ಕಟ್ಟಿ, ಇಲ್ಲ ಆಗಲ್ಲಪ್ಪ ಕಟ್ಟ ಹೋಗಲ್ಲ ಕೋರ್ಟ್ಗೆ ಹಾಕಿ ಅಂತ ಹೇಳಿ. ಅವ್ನು ಯಾವ ಹೆಸರು, ಅವನ ಹೆಸರು, ಅವ್ನು ಯಾವ ಇದು ಅದು ಬರ್ಕಂತ D Y S P complaint, D Y S ಪಿಗೆ ಕೊಡ್ಬೇಕು ಕಂಪ್ಲೇಂಟು. ಎಲ್ಲಮ್ಮ ನೇರವಾಗಿ ಡಿ ವೈ ಎಸ್ ಪಿ complaint ಕೊಡಿ. ಹಾಂ, ಪೊಲೀಸ್ನವರು ನಿನ್ನ ಮಗನ ಅಂತ ಆ ಥರದ ನೇರವಾಗಿ ಬಂದು ಡಿ ವೈ ಎಸ್ ಪಿ complaint ಕೊಡಿ.
ಕಂಪ್ಲೇಂಟ್ ಆಡಲೇ ಇಲ್ಲ.
ಎಲ್ಲಿ
ಟೌನ್ ಸ್ಟೇಷನ್ ಅಲ್ಲಿ ತಗೊಳ್ಳಿಲ್ಲ ಅಂತ ಕಳ್ಸಿದ್ವಿ ಇವ್ರನ್ನ, ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ.
ತಗೊಳ್ಳಿಲ್ಲ.
ಕಂಪ್ಲೇಂಟ್ ತಗೊಂಡಿಲ್ಲ.
ಅವೆಲ್ಲ ಕಟ್ಟಡ ಹಂಗಂತ ಬರ್ಕೊಡು ಅಂತ ಹೇಳು, ಬರ್ಕೊಡ್ಬೇಕು.
ರೈತ ವಿರೋಧಿ, ಮಹಿಳಾ ವಿರೋಧಿ, ಜನ ವಿರೋಧಿ ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ. ರೈತ ವಿರೋಧಿ, ಮಹಿಳಾ ವಿರೋಧಿ, ಜನ ವಿರೋಧಿ, ದಲಿತ ವಿರೋಧಿ ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ. ಹಣ ಕೊಟ್ಟು ಹೆಣ ಬೀಳುವಂತೆ ಮಾಡುವ ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ. ಹಣ ಕೊಟ್ಟು ಹೆಣ ಬೀಳುವಂತೆ ಮಾಡುವ ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ. ಮೈಕ್ರೋ ಫೈನಾನ್ಸ್ಗಳ ಗೂಂಡಾವರ್ತನೆ ನಿಲ್ಲಲೇಬೇಕು. ಮೈಕ್ರೋ ಫೈನಾನ್ಸ್ಗಳ ಗೂಂಡಾವರ್ತನೆ ನಿಲ್ಲಲೇಬೇಕು. ಗೂಂಡಾಗಳ ಕಳಿಸಿ ದೌರ್ಜನ್ಯ ಮಾಡುವ ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳು ಕಾನೂನು ಹಿಡಿತಕ್ಕೆ ಬರಲೇಬೇಕು. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳು ಕಾನೂನು ವ್ಯಾಪ್ತಿಗೆ ಬರಲೇಬೇಕು. ಬ್ಯಾಂಕಿನ ಎಲ್ಲಾ ನಿಯಮಗಳು ಮೈಕ್ರೋ ಫೈನಾನ್ಸ್ ಅಳವಡಿಕೆ ಆಗಲೇಬೇಕು. ನಿಲ್ಲಲೇಬೇಕು, ನಿಲ್ಲಲೇಬೇಕು. ಡಿಎಸ್ಆರ್ ಜಿಂದಾಬಾದ್, ಡಿಎಸ್ಆರ್ ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗೆಲ್ಲುತ್ತೇವೆ, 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 ಗೆಲ್ಲುತ್ತೇವೆ.
ಕಟ್ಟಲ್ಲ, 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 ಚೀಟಿ ದುಡ್ಡು ಕಟ್ಟಲ್ಲ, ಫೈನಾನ್ಸ್ ದುಡ್ಡು ಕಟ್ಟಲ್ಲ, ಹೇಳ್ಬಿಡಿ, ಬಡ್ಡಿ ದುಡ್ಡು ಕಟ್ಟಲ್ಲ, ಚೂರು ಗ್ಯಾಪ್ ಬಿಡ್ರಪ್ಪ, ಆಮ್ಲಜನಕದ ಕೊರತೆ ಇದೆ.
ದಯಮಾಡಿ ಎಲ್ಲ ಬಂಧುಗಳು ಕೂತ್ಕೊಳ್ಳಿ, ತಾವೆಲ್ಲ ಜಾಗದಲ್ಲಿ ಎಲ್ಲ ಕೂತ್ಕೊಳ್ಳಿ. ಜಿಂದಾಬಾದ್, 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 ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲ ಸ್ನೇಹಿತರು ಮುಂದೆ ಬರಬೇಕು. ಬನ್ನಿ,
ಬನ್ನಿ ಬನ್ನಿ.
ಎಲ್ಲ ಹೋರಾಟ ಸಂಘಟನೆಗಳು ಮುಂಬಾಗ್ ಬನ್ನಿ, ಈ ಕಡೆ ಬನ್ನಿ.
ಸಾಯಂಕಾಲ ಯಾಕ?
ಮಾಹಿತಿ ಕೊಟ್ಟಂದ್ರೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ತಗೊಂಡೇ ತಗೊಂತೀವಿ ನಾವು, ಆಯ್ತಾ? ಈಗ ಅರಳುಗುಪ್ಪೆ ಕೇಸಲ್ಲಿ ಆಲ್ರೆಡಿ ಅವ್ರಿಗೆ ಎಫ್ I R ಆಯಿತು, ಸ್ಟೇಷನ್ಗೆ ಕರ್ಕೊಂಡು ಹೋದ್ವಿ, ಎಲ್ಲ ಕ್ರಮ ಮಾಡ್ತಾ ಇದ್ದೇವೆ ನಾವು. ಈವನ್ ಮೈಕ್ರೋ ಸಂಸ್ಥೆ ಫಿನಾನ್ಸ್ ಸಂಸ್ಥೆಯವರಲ್ಲಿ ಕೂಡ ಅವರು ಆರ್ ಬಿ ಐ ಇಂದ ಡೈರೆಕ್ಟ್ ಆಗಿ ಅವರು ಆರ್ ಬಿ I ಇಂದ ರೆಗ್ಯುಲೇಟೆಡ್ ಆಗಿರೋದ್ರಿಂದ ಆರ್ ಬಿ I ಮತ್ತೆ ಡೆವಲಪ್ಮೆಂಟ್ ಕಮಿಷನರ್ ಮೇಡಮ್ಗೂ ಕೂಡ ಅರಳುಗುಪ್ಪೆ ಇನ್ಸಿಡೆಂಟು ನಾವು ಆಲ್ರೆಡಿ ಮಾಹಿತಿ ಸಹ ಕೊಟ್ಟಿದ್ದೇವೆ. ಇಲ್ಲಿ ಆಗಿದ್ದ ವಾಸ್ತವಾಂಶ ವರದಿನ ಸರ್ಕಾರಕ್ಕೂ ನಾವು ಕಳ್ಸಿಕೊಟ್ಟಿದ್ದೇವೆ. ಈಗ ತಾವು ಏನು ಮನವಿ ಕೊಟ್ಟಿದ್ದೀರಾ ಅದನ್ನು ನಾವು ಕೂಡಲೇ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ನಾವು ಏನು ಮನವಿ ಮಾಡ್ತೀವಿ ಅಂದ್ರೆ ತಾವುಗಳು ಎದುರುವಂಥದ್ದು ಬೇಡ. ಆಮೇಲೆ ಇನ್ನೊಂದು, ಪ್ರತಿ ನಮ್ಮ ಮಹಿಳೆಯರಲ್ಲಿ ಈಗ ಒಬ್ರು ನಮ್ಮ ಮೆಂಬರ್ ಲೇಡಿ ಮಾತಾಡಿದ್ರು, ನಮಗೆ ಅವ್ರ ಹೆಸರು ಗೊತ್ತಾಗ್ತಿಲ್ಲ, ಹಾ ಇಂದಿರಮ್ಮ ಅಂತ. ಅವರು ಕರೆಕ್ಟಾಗಿ ಹೇಳಿದ್ರು, ತಮ್ಮಲ್ಲಿ ಆ, ಹಣಕಾಸು ಸಾಕ್ಷರತೆ ಕಡಿಮೆ ಇದ್ದಾಗ ಅದನ್ನ ಆ, ಬಳಕೆ ಮಾಡೋದ್ರಲ್ಲಿ ಎಲ್ಲ ಒಂದ್ ಕಡೆ ತಪ್ಪಾಗಿದೆ. There are different different stories ಇದರಲ್ಲಿ. ಸೊ ತಾವುಗಳು ಎಚ್ಚರಿಕೆ ವಹಿಸಿ ಇದ್ರಲ್ಲಿ ಇದ್ ಮಾಡ್ಕೊಂಡ್ರೆ ಬಹಳ ಉತ್ತಮ. ಅದನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಬೇಕು. ಮತ್ತೆ ಕೆಲವ್ರು ಏನಾಗ್ತದೆ, ಹೆಚ್ಚು ಹೆಚ್ಚು ಇದ್ರಲ್ಲಿ ತಗೊಳ್ಳೋದು, ಇದನ್ನ ತೀರ್ಸಕ್ಕೆ ಇನ್ನೊಂದಕ್ಕೆ ಹೋಗೋದು, ಆ ತರ ಅಂತ ಪ್ರಕರಣ ಇದೆ. ಮತ್ತೆ ಕೆಲವರು ಒಳ್ಳೆ ರೀತಿಯಲ್ಲಿ ಹೋಗಿರೋದು, ಎಲ್ಲಾ ತರ ಇನ್ಸಿಡೆಂಟ್ಸ್ ಇದಾವೆ. ಸೊ ಇದ್ರ ಬಗ್ಗೆ ನಾವು ವರದಿ ಕೂಡ ಕೊಡ್- ಕೊಟ್ಟಿದ್ದೀವಿ ಈಗ ಆಲ್ರೆಡಿ ಅರಳುಗುಪ್ಪೆ ಇನ್ಸಿಡೆಂಟ್. ಈಗ ಏನು ಮನವಿ ಕೊಟ್ಟಿದ್ದೀರಾ ಅದು ಕೂಡಲೇ ಸರ್ಕಾರ ಹಂತಕ್ಕೆ ನಾವು ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.